Hi fam, welcome back to my YouTube channel. ಇವತ್ತು Jan 1st, happy new year to all. And ಎಲ್ಲರೂ ಅವ್ರ ಲೈಫಲ್ಲಿ ಏನೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ಆಗಲಿ. ಆ್ಯಂಡ್ ಈ ವರ್ಷ ನಿಮಗೆ ಆಯುಸ್ಸು, ಆರೋಗ್ಯ, ನೆಮ್ಮದಿ, ಸಂತೋಷ, ಐಶ್ವರ್ಯ ಎಲ್ಲ ಸಿಗಲಿ. ಆ್ಯಂಡ್ ನೀವೇನು ಅಂದ್ಕೊಂಡಿದ್ದೀರಾ ಅದು ಈಡೇರಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ. ನಾನು ಬಂದು ಪರ್ಪಲ್ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದೆ, ಆಫೀಸ್ಗೆ ಬಂದಿದ್ದೆ. ಆ್ಯಂಡ್ ಈ ಚೋಕರ್ ಇವಾಗ ರೀಸೆಂಟಾಗಿ ತೊಗೊಂಡೆ, ಅದಕ್ಕೆ ನ್ಯೂ ಇಯರ್ಗೆ ಅಂತ ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ನನ್ನ ವೀಡಿಯೋಸ್ ಇಷ್ಟ ಆದರೆ please like, share and comment and subscribe ಮಾಡ್ಕೊಂಡು ವೀಡಿಯೋಸ್ ನೋಡಿ ಆ್ಯಂಡ್ ನನಗೂ ಸಪೋರ್ಟ್ ಮಾಡಿ. ನಾನಿನ್ನೂ ಟೆಂಪಲ್ಗೆ ಹೋಗಿಲ್ಲ, ಈವ್ನಿಂಗ್ ಹೋಗಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಮಾರ್ನಿಂಗ್ ಚಿತ್ರಾನ್ನ ಮಾಡಿದ್ದೆ. ಆ್ಯಂಡ್ ನಿನ್ನೆ ಆಫೀಸಿಂದ ಬಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಇದರಲ್ಲೇ ಅಟ್ಯಾಚ್ ಮಾಡ್ತೀನಿ ನೋಡಿ. ಆ್ಯಂಡ್ ನೆಕ್ಸ್ಟ್ ಇವಾಗ ಆಫೀಸಿಂದ ಬಂದು ನಾನು ಫೇಸ್ ವಾಶು ಕೂಡ ಮಾಡಿಲ್ಲ, ಅದಕ್ಕೆ ಫೇಸ್ ತುಂಬ ಡಲ್ಲಾಗಿ ಕಾಣಿಸ್ತಾ ಇರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾಳೆ ನ್ಯೂ ಇಯರ್ ಇರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ಅದಕ್ಕೆ ಎಲ್ಲ ಕ್ಲೀನ್ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಬಟ್ಟೆ ಎಲ್ಲ ವಾಶ್ಗೆ ಹಾಕಿ ಆದಮೇಲಿಂದ ಫ್ರೆಶ್ ಅಪ್ ಆಗೋಣ ಅಂತ ಸುಮ್ಮನೆ ಇದ್ದೀನಿ. ಫಸ್ಟು ಈ ಸಲ ನಾನು ಜಾಸ್ತಿ ಜೀನ್ಸ್ ಟಾಪೇ ತಗೊಂಡಿರೋದು. ಫಸ್ಟ್ ಬಂದು ಇದು. ಆ್ಯಂಡ್ ನನಗಂತೂ ಇಷ್ಟ ಆಯಿತು, ಸಿಂಪಲಾಗಿದೆ ಅನಿಸ್ತು, ಅದಕ್ಕೆ ಇದು ಒಂದು ತೊಗೊಂಡಿದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ. ರೇಟೆಲ್ಲ ನೆನಪಿಲ್ಲ, ನಂಗೆ ಮರ್ತೋಗಿದೆ. ಸುಮ್ಮನೆ ನೋಡಿ ಇಷ್ಟ ಆದರೆ ಬುಕ್ ಮಾಡೋದಷ್ಟೇ. ಆ್ಯಂಡ್ ಸೆಕೆಂಡ್ ಬಂದು ಇದು ಬ್ಲ್ಯಾಕ್ ಕಲರ್ ಮತ್ತು ಒಂಥರ ಸ್ಕಿನ್ ಕಲರ್ ಇದೆ. ಮೆಟೀರಿಯಲ್ ನಾನು ಕಾಟನ್ ಬರ್ಬೋದು ಅಂದ್ಕೊಂಡೆ, ಆದರೆ ಸ್ವಲ್ಪ ಸಿಂಥೆಟಿಕ್, ಸ್ವಲ್ಪ ಅಲ್ಲ ಪೂರ್ತಿ ಸಿಂಥೆಟಿಕ್ಕೆ. ನೋಡೋಣ, ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಆದರೆ ಮೆಟೀರಿಯಲ್ ಸ್ವಲ್ಪ ಸೆಕೆ ಆಗುತ್ತೆ ಅನಿಸುತ್ತೆ. ಇದು ಸಾಫ್ಟ್ ಮೆಟೀರಿಯಲ್ ಇದೆ, ಇದು ಕಂಫರ್ಟಬಲ್ ಆಗಿರುತ್ತೆ. ಆ್ಯಂಡ್ ಇನ್ನೊಂದು ಈ ಪಿಂಕ್ ಕಲರ್ ಡ್ರೆಸ್ ನಾನು ಆಲ್ರೆಡಿ ತೊಗೊಂಡಿದ್ದೆ, ಅದನ್ನ ಶೇರ್ ಮಾಡ್ಕೊಂಡಿದ್ದೀನ ಇಲ್ವಾ ನಂಗೆ ನೆನಪಿಲ್ಲ. ಇದು ಬನ್ನೂರಲ್ಲಿತ್ತು, ಇವತ್ತು ಬನ್ನೂರಿಂದ ಬಂದ್ನಲ್ಲ ಹಾಗೆ ಸ್ಟಿಚ್ ಹಾಕ್ಕೊಂಡು ಎತ್ಕೊಂಡು ಬಂದೆ. ಇದನ್ನು ಅಷ್ಟೇ ಜೀನ್ಸ್ ಟಾಪೇ. ಇದೆಲ್ಲ ಯಾವಾಗ ವೇರ್ ಮಾಡ್ತೀನಿ ಅಂತ ನನಗಂತೂ ಗೊತ್ತಿಲ್ಲ, ತಗೊಂಡಂತೂ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ನಾಳೆ ನ್ಯೂ ಇಯರ್ ಇರೋದ್ರಿಂದ ಎದಿಗೆ ಬಟ್ಟೆ ತರಿಸಿದ್ದೀನಿ. ಅವನಿಗೆ ಇದೊಂದು ಸೆಟ್ ತರಿಸಿದ್ದೀನಿ, ನಾಳೆ ಹೊಸ ವರ್ಷಕ್ಕೆ ಹಾಕ್ಕೊಳ್ಳಿ ಅಂತ. ಪ್ಯಾಂಟ್ ಸ್ವಲ್ಪ ದೊಡ್ಡನೇ ಇದೆ, ಆದರೆ ಅವ್ರು ಬೇಗ ಬೆಳೀತಾರಲ್ಲ, ಇದ್ದರೆ ಯೂಸ್ ಆಗುತ್ತೆ, ಚಿಕ್ಕ ಆದರೆ ಅಷ್ಟು ಇಷ್ಟ ಆಗಲ್ಲ ಅನ್ಕೋತೀನಿ. ಆ್ಯಂಡ್ ಎದಿಗೆ ಅವನ ರಗ್ಗೆ ಬೇಕು, ಇಲ್ಲಿದೆಯಲ್ಲ ಈ ರಗ್ಗೆ ಬೇಕು ಅವನಿಗೆ, ಇನ್ನು ಯಾವ ರಗ್ ಕೊಟ್ರು ಅವ್ನು ಹೊಸ್ಕೊಳ್ಳಲ್ಲ. ಆದರೆ ಅವತ್ತು ಅಮ್ಮ ತರಿಸು ನಾನು ಹೊಸ್ಕೋತೀನಿ ಅಂತ ಹೇಳ್ದ, ಅದಕ್ಕೆ ಇನ್ನೊಂದು ಬುಕ್ ಮಾಡಿದ್ನ.
ಆದರೆ ಅವನು ಇವಾಗ ಇದನ್ನ ನೋಡ್ಬಿಟ್ಟು ನನಗೆ ಬೇಡ ಅಮ್ಮ ಅಂತ ಹೇಳ್ತಾ ಇದ್ದಾನೆ. ನೋಡೋಣ, ಹಿಡ್ಕೊಳ್ಳೋದ ರಿಟರ್ನ್ ಕಳಿಸ್ಬಿಡ್ತೀನಿ, ಅವ್ನು ಬೇಡ ಅಂತಿದ್ದಾನಲ್ಲ. ಇದೊಂದು ಇರಲಿ ಅಂತ ತರಿಸ್ದೆ, ಒಂದೇ ವಾಶ್ಗೆ ಹಾಕೋಕ್ಕಾಗಲ್ಲ ಅಂತ ಅವನ್ನೇ ಕರ್ಕೊಂಡು ಹೋಗಿ ಅವ್ನಿಗೆ ಇಷ್ಟ ಆಗಿದ್ದನ್ನು ಬೈ ಮಾಡ್ಬೇಕು. ಇನ್ನೊಂದು ರಗ್ ಬೇಕೇ ಬೇಕು, ನೋಡೋಣ. ನೆಕ್ಸ್ಟು ಈ ಸ್ಯಾರಿ ತರಿಸ್ದೆ. ನನ್ನ ಹತ್ರ ಒಂದು ಫಸ್ಟು ಖಾದಿ ಕಾಟನ್ ಒಂದು ತರಿಸಿದ್ದೆ, ಮಂತ್ರಾಲಯಕ್ಕೆ ಹಾಕೊಂಡು ಹೋಗಿದ್ದೆ, ಅದು ನೋಡಿದ್ರಿ ಅನಿಸುತ್ತೆ. ನಂಗೆ ಅದು ಮೆಟೀರಿಯಲ್ ತುಂಬ ಇಷ್ಟ ಆಗೋಯ್ತು. ಅದಕ್ಕೆ ಫುಲ್ ಪ್ಲೇನ್ ಯೆಲ್ಲೋ ಕಲರ್ದು ಒಂದು ಸ್ಯಾರಿ ಇರಲಿ ಅಂತ ಈ ಸ್ಯಾರಿನೂ ಆನ್ಲೈನಲ್ಲೇ ತರಿಸಿದ್ದೀನಿ. ನೋಡೋಣ ಯಾವಾಗ ಹಾಕ್ಕೊಳ್ಳೋದು ಅಂತ. ಸಂಕ್ರಾಂತಿಗೆ ಹಾಕೋತೀನಿ ಮೇ ಬಿ ಅನಿಸುತ್ತೆ. ಆ್ಯಂಡ್ ಅಷ್ಟೇ, ನಾಳೆ ಏನಾಗುತ್ತೆ video ಕಂಟಿನ್ಯೂ ಮಾಡ್ತೀನಿ. ಇವಾಗ ಫಸ್ಟು ಎಲ್ಲನೂ ವಾಶ್ಗೆ ಹಾಕಿ ನಾನು ಸ್ಯಾರಿ ಎಲ್ಲ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಬೇಕು, ತುಂಬ ಕೆಲಸ ಇದೆ. ಆ್ಯಂಡ್ ನನಗೂ ಸ್ವಲ್ಪ ತಲೆನೋವಿದೆ, ನೋಡೋಣ.
ಇದು ನ್ಯೂ ಇಯರ್ ಈವ್ನಿಂಗ್ ನಾವು ಶಿರ್ಡಿ, ಸಾರಿ ಶಿರ್ಡಿ ಅಲ್ಲ, ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ವಿ. ಶಿರ್ಡಿಗೂ ಹೋಗಬೇಕು, ಯಾವಾಗ ಹೋಗೋಕ್ಕಾಗುತ್ತೆ ಗೊತ್ತಿಲ್ಲ. ಬೈ ಮಿಸ್ಸಾಗಿ ಶಿರ್ಡಿ ಅಂತ ಬಂದಿದ್ದಕ್ಕೆ ನೆನಪಾಯಿತು. ಇದು ಬಂದು ಮಂಡ್ಯದ ಹತ್ರ ಗೆಜ್ಜಲಗೆರೆ ಇದೆ, ಅಲ್ಲಿ ಬರೋದು. ಆ್ಯಂಡ್ ದೇವಸ್ಥಾನ ಮಾತ್ರ ತುಂಬ ದೊಡ್ಡದಾಗಿದೆ ಆ್ಯಂಡ್ ಪ್ರಶಾಂತವಾಗಿದೆ. ಆ್ಯಂಡ್ ನಾನು ಫಸ್ಟು ಹೋಗಿದ್ದೆ ಒಂದ್ಸಲಿ, ನಾನು ಆವಾಗಿನ್ನ ಪ್ರೆಗ್ನೆಂಟ್ ಆಗಿರಲಿಲ್ಲ. ಪ್ರೆಗ್ನೆಂಟ್ ಆದಾಗ ಹೋಗೋಣ ಅಂತ ಹೋದೆ. ಆವಾಗ ಏನಾಯಿತು ಅಂದರೆ ನಂಗೆ ತುಂಬ ಹೊಟ್ಟೆ ನೋವು ಬಂದು ಹೋಗೋಕ್ಕೆ ಆಗಿರಲಿಲ್ಲ. ಆ್ಯಂಡ್ ಪಾಪು ಆದಮೇಲೆ ಬರ್ತೀನಿ ಅಂತ ಅಂದ್ಕೊಂಡಿದ್ದೆ. ಅಷ್ಟು ದಿನದಿಂದ ಟ್ರೈ ಮಾಡ್ತಾನೇ ಇದ್ದೆ, ಹೋಗೋಕ್ಕಾಗಿರಲಿಲ್ಲ. ಫೈನಲಿ ಇವತ್ತಾದರೂ ಹೋಗೋಣ, ಗುರುವಾರ ಬಿದ್ದಿದೆ ನ್ಯೂ ಇಯರ್ ಅಂತ ಬಂದ್ವಿ. ಆ್ಯಂಡ್ ನನಗಂತೂ ಅಲ್ಲಿ ದೇವಸ್ಥಾನಕ್ಕೆ ಹೋದಾಗೆಲ್ಲ ಫುಲ್ ಖುಷಿಯಾಗುತ್ತೆ. ಎಷ್ಟು ಚೆನ್ನಾಗಿ ಭಜನೆ ಪೂಜೆ. ನಾವು 2 ಟೈಮ್ಸ್ ಹೋಗಿದ್ದೀವಿ, 2 ಟೈಮನ್ನು ಪೂಜೆ ಟೈಮ್ಗೆ ಹೋಗಿದ್ದೀವಿ. ಆ್ಯಂಡ್ ತುಂಬ ಮನಸ್ಸಿಗೆ ಶಾಂತಿ ಅಂತೂ ಸಿಕ್ತು. ಆ್ಯಂಡ್ ಎಲ್ಲರೂ ಅಲ್ಲೇ ಭಜನೆ ಮಾಡ್ತಾ ಕೂತಿದ್ರು. ಆಲ್ಮೋಸ್ಟ್ ಅಭಿಷೇಕ್ ಸಾರಿ ಅಲಂಕಾರ ಮಾಡೋದಕ್ಕೆ ಒಂದು 10 ಮಿನಿಟ್ಸ್ ಕರ್ಟನ್ ಹಾಕಿದ್ರು. ಅವಾಗ ಬರೋ ಜನ ಎಲ್ಲ ಅಲ್ಲೇ ಕುತ್ಕೊಂಡು ವೆಯ್ಟ್ ಮಾಡಿ ಪೂಜೆ ಮುಗಿಸ್ಕೊಂಡು ಭಜನೆ ಮುಗಿಸ್ಕೊಂಡು ಹೋಗೋದು. ನನಗಂತೂ ಫುಲ್ ಖುಷಿ ಆಯಿತು. ಎದೂ ಸುಮ್ಮನೆ ಕೂತಿದ್ದ, ಏನೇನೋ ಆಗ್ತಾ ಇದ್ದಾರೆ ಹಾಡು ಅಂತ ಎಲ್ಲ ನೋಡ್ತಾ ಇದ್ದ. ದೇವ್ರನ್ನ ನೋಡಿ ನಂಗಂತೂ ನ್ಯೂ ಇಯರಲ್ಲಿ ಒಂದು ಹೊಸ ಚೈತನ್ಯ ಬಂತು ಅಂತ ಹೇಳ್ಬೋದು.
ಟೆಂಪಲಿಂದ ಬಂದ್ವಿ. ಟೈಮು ಒಂದು 9 o'clock ಆಗಿತ್ತು. ಬಂದು ಊಟ ಮಾಡಿ ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಕೂತಿದ್ದೀನಿ. 9:45 ಆಗಿದೆ. ಇದು ಇನ್ನೂ ಆಟ ಆಡ್ತಾ ಇದ್ದಾನೆ ಗಾಡೀಲಿ. ಏನೇನೋ ಚೇಷ್ಟೆ ಮಾಡ್ತಾನೆ, ಆ ಗಾಡಿಯೆಲ್ಲ ಎತ್ತಿ ಏನೇನೋ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಅವ್ರ ಅಣ್ಣ ಅವನು ಇಬ್ಬರು ಕಚ್ಚಾಡ್ತಾರೆ, ಅದಕ್ಕೆ ಎತ್ತಿಟ್ಬಿಟ್ಟಿದ್ವಿ. ಇವಾಗ ಹೋಗ್ಲಿ ಪಾಪ ಅಂತ ಇಲ್ಲಿ ಕೊಟ್ಟಿದ್ದೀವಿ. ಇಬ್ಬರು ನೋಡಿದ್ರೆ ಇಬ್ಬರು ಆಟ ಆಡಲ್ಲ, ಸುಮ್ಮನೆ ಅಳ್ತಾರೆ, ನನಗೆ ಬೇಕು ನನಗೆ ಬೇಕಂತ.
ಎದಿ, ನಿಂಗೆ ಗಾಡಿ ಇಷ್ಟ ಆಯ್ತಾ ಕಂದ? ನಿನ್ ಗಾಡಿ ಬೇಕಾ ಇದು ಆಟಾಡೋಕ್ಕೆ? ಹ್ಞೂ, ಸರಿ ಕಂದ. ಹ್ಞೂ, ಆಟ ಆಡು ಕಂದ, ಆಯಿತು. ಹ್ಞೂ, ನಿನ್ನೆ ನ್ಯೂ ಇಯರ್ ಎಲ್ಲ ಮುಗೀತು. ಇವತ್ತು ಫ್ರೈಡೇ ನೈಟ್ ಆಗಿದೆ. ಊಟ ಎಲ್ಲ ಮುಗ್ದಿದೆ. ಟೈಮ್ 8:30 ಆಗಿದೆ. ಎದು ನೋಡಿ ಇಲ್ಲಿ, ಅವ್ರ ಅಪ್ಪ ಹೊಸ ಗಾಡಿ ತಗೊಂಡ್ಬಿಟ್ಟಿದ್ದಾರೆ, ಅದಕ್ಕೆ ಹಂಗೆ ಆಡ್ತಾ ಇದ್ದಾನೆ. ಕಪ್ಪು ಅವನೇ ಬಳ್ಕೊಂಡಿರೋದು ಇಕ್ಕಿರೋದನ್ನ. ಗಾಡಿ ಇಷ್ಟ ಆಯ್ತಾ ಕಂದ? ಇಷ್ಟ ಆಯ್ತಾ? ಇಷ್ಟ ಆಯ್ತಂತೆ ಗಾಡಿ ಅವನಿಗೆ. ಆ್ಯಂಡ್ ಊಟ ಎಲ್ಲ ಆಯಿತು. ಇವಾಗ ಪಾಚ್ಕೋಬೇಕು. ಎದಿ ಆಟ ಆಡ್ತಾ ಇದ್ದ, ಅದಕ್ಕೆ ಅವನ್ನ ಸ್ವಲ್ಪ ಆಟ ಆಡ್ಸೋಣ ಅಂತ. ವಾರಗ್ ಮರ್ತ್ಕೊಬಿಟ್ಟೆ ತಂದ. ಅಪ್ಪಂಗೆ ಹೇಳು, ರಗ್ ತಗವ ಅಂತ ಅಪ್ಪಂಗೆ ಹೇಳವ. ಆಡಾಕ್ಬಿಟ್ಟ ಕಂದ. ಎದಿ, ಏನು ತಿಂದೆ ಊಟ? Yes sir, yes sir, 3 bags full.
ಅದೇ ಅಲ್ವಾ ನಿನ್ ಗಾಡಿ ಆಟ ಆಡೋದ್ರಲ್ಲಿ?
ಎದ್ದು ಗಾಡಿನ ಸಿಟ್ಬಿಟ್ಟು ಆಟ ಆಡಿಸ್ತಿದ್ವಿ. ಸರಿಯಾಗಿ ಹುಡ್ಕು ಹೋಗಿ, ಇನ್ನೊಂದ್ಸಲ ರೂಮ್ ಒಳಗೆ ನೋಡ್ಕೊ ಬರೋಗೋ.
ಅಲ್ಲಿ ರೂಮ್ ಒಳಗೆ ನೋಡ್ಕೊಬ ನೀಟಾಗಿ ಒಂದ್ಸಲ. ಎಲ್ಲಿಟ್ಟೆ ಮಗ್ನೆ ಗಾಡಿನ? ಎಲ್ಲ ಗಾಡಿ ಬಾಕ್ಸ್ ಒಳಗೈತ ನೋಡು.
ವಾ, ಗಾಡಿ ಎಲ್ಲಿ ಮಡಗ್ಬಿಟ್ಟಮ್ಮ?
ಬಾಕ್ಸ್ ಒಳಗಿದೆಯಾ ನೋಡು ಅಲ್ಲಿ ರೂಮಲ್ಲಿ. ಒಳಗೋಗಿ ನೋಡ್ಕೊಬ.
ಅಜ್ಜಿ ರೂಮಲ್ಲಿ ಇರ್ಬೇಕು ನೋಡೋಗು, ಅಜ್ಜಿ ರೂಮಲ್ಲಿ ಇರಬೇಕು. ವಾ,
ಎಲ್ಲ ಗಾಡಿ ಎಲ್ಲಿಟ್ಟೆ ಮಗ್ನ? ನೋಡ್ಕೊಬ, ರೂಮಲ್ಲಿ ಐತೆ ತಕಬ.
ವಾ, ಚಂದಮಾಮ ಏನಾದ್ರು ಎತ್ಕೊಂಟೋಯ್ತಕ್ಕಂದ? ವಾ, ಏನು ಮಾಡೋದು ಇವಾಗ? ಹಾಂ,
ನೀನೇ ತಗೊಂಡೋದಲ್ಲ ಮಗ್ನ ಒಳಗೆ.
ನೀನೇ ರೂಮಲ್ಲಿ ಇರ್ಬೇಕು. ಇನ್ನೊಂದ್ಸಲಿ ನೋಡೋಗುವಾ, ಸರಿಯಾಗಿ ನೋಡೋಗು ಬಾಕ್ಲಿಂದ ಎಲ್ಲ.
ರೂಮಲ್ಲಿ ನೋಡ್ಕೊಬ, ನಮ್ಮ ರೂಮಲ್ಲಿ ಒಳಗೋಗಿ ಎಲ್ಲ ಒಳಗೋಗಿ ನೋಡ್ಕೊಬ. ಗಾಡಿ ಬೇಡವಾ ನಿಂಗೆ?
ಎದುಗೆ ಗಾಡಿನ ಇಟ್ಬಿಟ್ಟು ಆಟ ಆಡಿಸ್ತಾ ಇದ್ದೀವಿ.
ಇಲ್ಲ ಗಾಡಿ ಇದ್ರಲ್ಲೇ ಆಟ ಆಡೋ.
ಇದ್ರಲ್ಲೇ ಆಟ ಆಡು.
ಹಾಂ.
ಸುಮ್ಮನೆ ಇವಾಗ ಹೇಳು. A B C D E F G H I J K L M N O P Q
A B C D E F G H I J K L M N O P Q R H T Q
R S T U V W X Y Z.
Q W X Y Z.
January, February, March, April, May, June, July, August, September,
January, February, March, April, May, June, July, August, September, October, November, December.
October, November, December. Claps. Sunday, Monday, Tuesday, Wednesday,
Sunday, Monday, Tuesday, Wednesday, ತಾತ.
Thursday. ತಾತ ಹೇಳ್ಬಿಡು ಈಗ ಇದಿಷ್ಟು. ವೆಡ್ನಸ್ಡೇ.
ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಈ video ಇಷ್ಟ ಆದರೆ please like, share and comment. Bye, see in the next video. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.
ಮನನ.